ಹಾಯ್ ಹಲೋ ನಮಸ್ತೆ ಎಲ್ಲ ದೊಡ್ಡ ಮಂದಿಗೆ ದೊಡ್ಡ ನಮಸ್ಕಾರ. ನಾವು ಇವಾಗ ಹೊಂಟಿದ್ದೆವು ಬಬಲಾದಿ ಸದಾಶಿವ ಅಜ್ಜವರ ಇಟ್ನಾಳ್ ಗ್ರಾಮಕ್ಕೆ. ಮಠ ಹೇಗೈತಿ ಹೆಂಗೈತಿ ಅಂತಂದು ವೀಕ್ಷಣೆ ಮಾಡೋಣ್ರಿ, ಬರ್ರಿ ನಾವು ಹೋಗಿ ಬರೋಣ್ರಿ. ನಮ್ಮ ಕಾಮಿಡಿ ಕಿಲಾಡಿಗಳಾದಂಥ ಅಖಿಲೇಶ್ ಗಿರ್ಜೆಗಳವರು ಸಿಕ್ಕರು, ಅವ್ರನ್ನೂ ಕರ್ಕೊಂಡು ನಾವು ಮಠ ಕಡೆ ಹೊಂಟೆವು. ಬರ್ರಿ.
ಉಮ್ರಾಣಿ ನಟಗೆ ಅಯ್ಯೋ ಅಯ್ಯೋ ಅನ್ಬೇಡ್ರಿ ನಮಗೆ.
ನಮ್ಮ ಹುಡುಗರು ಎದಕ್ಕೆ ವಾಂಡಪ್ಪ ಅಂತಂದ್ರೆ ಹೋಗೋದಾರ ಯಾರ ಸಿಕ್ಕರು ಭೀ ಅವ್ರು ನಿಲ್ಲಿಸಿ ರೂಟ್ ಕೇಳೋದು, ಗೊತ್ತಿದ್ದು ಗೊತ್ತಿದ್ದು ರೂಟ್ ಕೇಳೋರಂದ್ರೆ ನಮ್ಮ ಈ ಹುಡುಗರು ನೋಡ್ರಿ.
ಅಯ್ಯ ಶಿಮಿಲಮ್ ಗುಡಿ ಇದೆ ಅಯ್ಯ, ಶಿಮಿಲಮ್ ಗುಡಿ.
ಹಾ ಹಾಂ, ಇದ ನೋಡಿಯಪ್ಪ, ಹಿಂಗೆ ಹೋಗ, ಇಲ್ಲೇ ಒಂಜಾರ ಹೊಲಕ್ಕ.
ಹಾ ಆಯ್ತು ಆಯ್ತು ಆಯ್ತು, ಆರಾಮಿದೆ.
ಹಾಂ.
ಶಿಮಿಲಮ್ ಗುಡಿ ಹೋದಾನ ಈಗ ಗುಡಿ ಹೋದ ಈಗ.
ಹ್ಞೂ ಜಿಮಿನ ಗುಡಿ ಹೋದಾಗ ಇದ ನೋಡ್ರಿ ನಮ್ಮ ಕರೋಶಿ ಗ್ರಾಮ ದೇವತೆ ಆದಂತಹ ಶ್ರೀ ಲಕ್ಷ್ಮೀ ದೇವಿ. ಈ ಗುಡಿಗೆ ನಾವು ಗೌಟಿ ಭಾಷೆದಾಗ ಸೀಮಿಲಗಮ ಗುಡಿ ಅಂತೇವ್ರಿ. ಇಲ್ಲಿಂದನೇ ಸ್ಟಾರ್ಟ್ ಮಾಡಿದೇವ್ರಿ. ದೇವ್ರಿಗೆ ಕೈಯೆಲ್ಲ ಮುಗಿದ ನಮ್ಮ ಸದ್ಗುರು ಸದಾಶಿವಜ್ಜನವರ ದೇವಸ್ಥಾನ ಅಂತ ಇಟ್ನಾಳ್ ಗ್ರಾಮಕ್ಕೆ ಹೊಂಟೇವ್ರಿ. ಬರ್ರಿ. ನಾವಿದೇವಿ ಈಗ ಇಟ್ನಾಳ್ ಗ್ರಾಮದಾಗ. ಇಟ್ನಾಳ್ ಗ್ರಾಮದಾಗ ಎಲ್ಲಿದೇವಪ್ಪ ಅಂದ್ರೆ ಬಬಲಾದಿ ಅಜ್ಜನವರಾದಂಥ ಮಠದಾಗ ನೋಡ್ಬೋದು. ಇವೆಲ್ಲ ಅಜ್ಜನವರ ಮಠದ ಜಾಗರದ. ಈ ಜಸ್ಟ್ ಇಳಿದ ಗುಡಿ ಕಡೆ ಹೊಂಟೆವು. ಬರ್ರಿ. ಇಲ್ಲಿ ಬಂದ ಭಕ್ತಾದಿಗಳಿಗೆ ಮಹಾಪ್ರಸಾದ ನೀಡುವಂಥ ಸ್ಥಳ ಇದಾಗೈತ್ರಿ. ಈಗ ನೋಡ್ಬೋದು ನೀವು ಅಜ್ಜನವರ ಗರ್ಭಗುಡಿ ಇದೆ ನೋಡ್ರಿ ಗದ್ದುಗೆ. ದೇವ್ರಿಗೆಲ್ಲ ಕೈ ಮುಗಿದು ಹೊರಗೆ ಬಂದೇವ್ರಿ ನಾವೀಗ. ಇದನ್ನ ನೋಡ್ಬೋದು ರೀ, ಅದು ಬ್ಲೂ ಕಲರ್ ಏನು ಕಾಣೈತ್ರಲ್ಲ ಅಜ್ಜಗಳ ವಿಶ್ರಾಂತಿ ಪಡೆಯುವಂಥ ಸ್ಥಳ ರೀ. ಇದು ಅಜ್ಜಗಳು ಮಧ್ಯಾಹ್ನ ಮೂರು ಗಂಟೆ ಮುಂದೆ ಬಂದು ಕುಂತಾರ ಅಂತ ಹೇಳ್ರಿ. ನೋಡಬೇಕು, ಅವ್ರ ಸಂಬಂಧ ವೇಟ್ ಮಾಡ್ತೇವ್ರಿ.
ಅಂತಾರೆ ಹೊರಗೆ ಬರಂಗಿಲ್ಲ.
ಕರೋಶಿ ಅವ್ರಿ. ಹೌದ್ರಿ.
ಈಗ ಬಂದು ಒಯ್ದಾರ್ರಿ ಅವರು. ಅವರ ಮೌನ.
ಅಲ್ಲ ದರ್ಶನ.
ಹೊರಗೆ ಕೂತಂತ ಅಜ್ಜಗಳು ಹೇಳಿರ್ರಿ, ಇವಾಗಿನ ಅಜ್ಜಗಳು ಯಾರು ಕೂಡ ಮಾತಾಡಂಗಿಲ್ಲ, ಮೌನವಾಗಿದ್ದಾರೆ ಅಂತಂದು ಹೇಳಿರ್ರಿ. ಆದರೂ ನಮ್ಮ ಮನಸ್ಸು ತಡಿಲ್ರಿ. ಒಂದು ಐದು ನಿಮಿಷ ಕೂತು ಮಾಡಿ ಲಾಸ್ಟ್ ಅವ್ರು ನೋಡ್ಕೊಂಡ್ರೆ ಹೋಗ್ಬೇಕಂತ ನಿಂತೇವ್ರಿ ನಾವು. ನೋಡ್ರಿ, ನಮ್ಮ ದೇವ್ರ ಪುಣ್ಯಲೇ ಅಜ್ಜಗಳು ಕಾಣ್ತಾರಲ್ಲೋ ನೋಡೋಣ್ರಿ. ಇದೇಗೇನು ದೇವ್ರಿಗೆ ಕೈ ಮುಗಿದು ಬಂದಿರಲ್ಲ ಆ ಗುಡಿ ಅದು ಹಳೇದ್ರಿ, ಈಗ ಹೊಸದು ನಿರ್ಮಾಣ ಮಾಡದಾರ್ರಿ ಗುಡಿ ರೀ ಇದು. ಇದು ಭಾಳ ದೊಡ್ಡ ಪ್ರಮಾಣದಾಗ ಗುಡಿ ಐತ್ರಿ, ನೋಡ್ಬೋದು ನೀವು. ಎಲ್ಲ ವೀಕ್ಷಣೆ ಮಾಡಕ್ಕೆ ಬಂದಾರ್ರಿ, ಭಾಳ ದೂರ ದೂರಿಂದ ಊರಿಂದ ಬಂದಂಥ ಭಕ್ತಾದಿಗಳು ಭಾಳ ಬಂದಾರ್ರಿ, ನೋಡ್ಬೋದು ರೀ. ಸತತ ಒಂದು ವರ್ಷ ಆಯ್ತು ಈ ಕೆಲಸ ಚಾಲು ಆಗೈತ್ರಿ. ಇನ್ನೂ ಈ ಗುಡಿದ ಕೆಲಸ ಇನ್ನೂ ಮುಗ್ದಿಲ್ರಿ. ಈ ಗುಡಿಗೆ ಗರ್ಭಗುಡಿಗೆ ಹೋಗ್ಬೇಕಂದ್ರೆ ನಾಲ್ಕು ಚೌಕಟ್ಟು ಅದಾವ್ರಿ, ನಾಲ್ಕು ಚೌಕಟ್ಟು ದಾಟಿ ಗರ್ಭಗುಡಿ ಹೋಗ್ಬೇಕ್ರಿ ನಾವು. ಇಲ್ಲಿ ನೋಡ್ಬೋದು ರೀ ಯಾವ ಥರ ಐತೆ ನೋಡ್ರಿ ಅದ ಗುಡಿ. ಅಲ್ಲೇನು ನೋಡಾರ್ತ ನೀವು ಕನ್ಫ್ಯೂಸ್ ಆಗಕ್ಕೆ ಹೋಗ್ಬೇಡ್ರಿ. ಅವಾಗಲೇ ತೋರ್ಸಂತ ನಾಲ್ಕು ಚೌಕಟ್ಟು ದಾಟಿ ಕಶಿಂದ ನಾವು ಗರ್ಭಗುಡಿ ಹೋಗ್ಬೇಕಂತೇವ್ರಲ್ಲ, ಅದ ಗರ್ಭಗುಡಿ ನೋಡ್ರಿ ಅದ. ಇನ್ನೂ ರೆಡಿ ಆಗೈತ್ರಿ, ಇನ್ನೂ ವರ್ಕ್ ಭಾಳ ಐತ್ರಿ ಅದ. ಇವಾಗ ನೀವೇನು ನೋಡತ್ತಿರಲ್ಲ ಈ ಜಾಗದ ಮಠದ್ದೈತ್ರಿ, ಈ ದೇವಾಲಯ ಜಾಗ ರೀ ಇದೆಲ್ಲ. ಎಲ್ಲ ಒಂದು ಗಾರ್ಡನ್ ಥರ ಬೆಳೆಸ್ಯಾರ ಗಿಡಗಳು, ಎಲ್ಲ ಥರದ ಗಿಡಗಳು ಕಾಣ್ತಾವ್ರಿ ನಿಮಗೆ ಇಲ್ಲಿ. ಅಂದ್ರೆ ಎಲ್ಲ ಥರದ ಅಂದ್ರೆ ನಮ್ಮ ಕಡೆ ಸಿಗುವಂಥ ಗಿಡಗಳು ರೀ. ಅಂದ್ರೆ ಪೇರು ಗಿಡ, ಮಾವಿನ ಗಿಡ, ಹುಣಸೆ ಗಿಡ ಇವೆಲ್ಲ ಸಿಗ್ತಾರೆ ಇದ. ಇಲ್ಲಿ ಸುತ್ತಮುತ್ತ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಎಲ್ಲ ಹುಣಸೆ ಗಿಡ, ಮಾವಿನ ಗಿಡನ ಜಾಸ್ತಿ ಅದಾವ್ರಿ ಇಲ್ಲಿ. ನಾವು ಈಗ ಒಳಗೆ ಹೋಗ್ತೀವಿ ರೀ, ನೋಡ್ರಿ ಯಾವ ಗಿಡಗಳು ನೋಡ್ಕೊಂಡ್ ಬರ್ತಾನು. ಹ್ಞೂ ಹಾಂ ಈಗ ಹರ್ತಿನ ನೋಡ, ಈಗ ಚಲೋ ಮಾಡಿದವ ಮಷಿನ್.
ಅಲ್ಲಿ ಹೊಡಿವಾದ್ರೆ ನೋಡಪ್ಪ. ಹುಳಿಲ್ಲ ನಾ ಹುಳಿಲ್ಲ.
ಹ್ಞೂ
ಕೂಡ್ಲಾವ್ ಎಷ್ಟು ಅದಾವು. ಏ ಹರ್ಕೊಬೇಡ್ರಿ ನಡ್ರಿ ಅನ್ಕತ್ತವು.
ಹ್ಞೂ
ಮಾರಾಯಣ ಏನು ಸಿಕ್ಸ್.
ಗುಡಿ ಅದ ತಿರುಗಾಡಿ, ಗಾರ್ಡನ್ ತಿರುಗಾಡಿ ಎಲ್ಲ ಬಂದಿವ್ರಿ ನಾವು. ಬಂದ ಕಶಿಂದ ಲಾಸ್ಟಿಗೆ ಮಹಾಪ್ರಸಾದ ಸ್ವೀಕಾರ ಮಾಡಕ್ಕೆ ಬಂದೀವಿ ರೀ. ಮಹಾಪ್ರಸಾದ ಇಲ್ಲಿ ಯಾವಾಗ ಇಲ್ಲ ಅನ್ನೋದಿಲ್ಲ ರೀ, ಯಾವಾಗ ಬೇಕಾದಾಗ ಬಂದ್ರೆ ಭೀ ಇಲ್ಲಿ ಮಹಾಪ್ರಸಾದ ಇರ್ತೈತೆ ರೀ. ಬಂದ ಮಹಾಪ್ರಸಾದ ಸ್ವೀಕಾರ ಮಾಡ್ಕೊಂಡು ಹೋಗ್ರಿ.
ಇವಾಗ ನಾವು ಮಹಾಪ್ರಸಾದ ಸ್ವೀಕಾರ ಮಾಡ್ದೇವ್ರಿ. ಓಂ ನಮಃ ಶಿವಾಯ ಅಂತಂದು ಮಹಾಪ್ರಸಾದ ತಿನ್ನಕ್ಕೆ ಸ್ಟಾರ್ಟ್ ಮಾಡಿದೀವ್ರಿ ನಾವೀಗ. ಮಹಾಪ್ರಸಾದ ಎಲ್ಲ ಸ್ವೀಕಾರ ಮಾಡಿದ ನಂತರ ಅಜ್ಜಗಳು ಕಾಣ್ಬೋದು ಅನ್ನೋ ಒಂದು ನಂಬಿಕೆಯಲ್ಲೇ ಕೂತಿದ್ದೀವಿ ರೀ ನಾವು. ನಾವೇನೋ ಬೇರೆ ವಿಡಿಯೋ ಮಾಡ್ಕೊತಿದ್ರಿ, ಅವ್ರು ಕೂಡ ಜಸ್ಟ್ ಅಜ್ಜಗಳು ಬಂದ ಬಿಟ್ರಿ, ಕ್ಯಾಮ್ರಾ ಬಂದ್ ಮಾಡಿಬಿಟ್ರಿ. ನಾವು ಅವ್ರು ಬರೋ ತನಕ ಅಲ್ಲೇ ವೇಟ್ ಮಾಡ್ಕೊತ ಕೂತೀರಿ. ಲಾಸ್ಟಿಗೆ ಅಜ್ಜಗಳು ಇಲ್ಲಿ ಬಂದಾರ್ರಿ. ಅವ್ರ ಅಜ್ಜಗಳು ಅಷ್ಟೇ ಕಾಣಿದ್ ನಮ್ಮ ಪುಣ್ಯ ತಂದು ಅಲ್ಲೇ ಕೂತ್ ಜಾಗದಾಗ ಕೈ ಮುಗಿದೀವಿ ರೀ. ಅಜ್ಜಗಳು ವಿಶ್ರಾಂತಿ ಪಡ್ಯಾಕ ಹೋದ್ರಿ ಅವ್ರ. ಹೋಗೋ ಟೈಮಲ್ಲಿ ಲಾಸ್ಟಿಗೆ ನಾವು ಇನ್ನು ಹೋಗ್ಬೇಕ್ರಲ್ಲ ಅವ್ರ ಕಡೆ, ಲಾಸ್ಟಿಗೆ ದೇವರಿಗೆ ಒಂದ್ಸಲ ಕೈ ಮುಗ್ದ ಹೋಗ್ಬೇಕಂತ ನಿಂತೀರಿ. ದೇವರೆಲ್ಲ ಕೈ ಮುಗ್ದು ಅಂಗಾರ್ದ ಕಟ್ಕೊಂಡ ನಾವು ಮತ್ತೆ ನಮ್ಮೂರಿಗೆ ನಾವು ನಡ್ಯಾಕ ರೆಡಿ ಆದೀವಿ ರೀ. ನೋಡ್ರಿ, ನಮ್ಮ ಹುಡುಗರೆಲ್ಲ ಹೋಗೋ ಸಂಬಂಧ ವೇಟ್ ಮಾಡೋರು. ನಾವು ಮಾಡಿರೋಂಥ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ.